ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಹಿಂದೆ ನಾನು ನಿಮಗೆ ಒಂದು ಚಮತ್ಕಾರಿ ವಶೀಕರಣ ತಗೊಂಡು ಬಂದೀನಿ ಸ್ನೇಹಿತರೆ. ಅದು ಯಾವ ಥರ ಇದೆ ಅಂತ ಹೇಳಿದ್ರೆ, ಅದನ್ನು ನೀವು ಹೇಳಿದರೆ ಸಾಕು, ಅದು ಹೇಳಿ ನೀವು ಮಂತ್ರನ ಮುಗಿಸ್ತಿದ್ದ ಹಾಗೇನೆ ಅವರು ನಿಮ್ಮ ವಶ ಆಗ್ತಾರೆ ಸ್ನೇಹಿತರೆ. ಏಕೆ ಅಂತ ಹೇಳಿದ್ರೆ, ಇದು ಕಾಳಿಕಾ ದೇವಿದು ಬೀಜ ಮಂತ್ರ ತಂದಿದ್ದೀನಿ ಸ್ನೇಹಿತರೆ. ಸೊ ನವರಾತ್ರಿ ಇವತ್ತಿಗೆ ಕೊನೆ ಆಗ್ತಾ ಇದೆ, ಮಾಡಿ ಸ್ನೇಹಿತರೆ. ಅದು ಯಾಕಾಗಲ್ಲ ನೋಡಿ ಸ್ನೇಹಿತರೆ. ಈಗ ಪ್ರೀತಿ ಕಳ್ಕೊಂಡವರು ಎಷ್ಟೋ ಜನ ಪ್ರೀತಿಲಿ ಸೋತು ಹೋಗ್ಬಿಟ್ಟಿದ್ದಾರೆ. ಅಂದರೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಪ್ರೀತಿ ಮಾಡಿದವರು ಪ್ರೀತಿಯಿಂದ ಸ್ವಲ್ಪ ದಿನ ನಿಮ್ಮ ಜೋಡಿ ತುಂಬ ಚೆನ್ನಾಗಿದ್ದು, ನಿಮ್ಮ ಅದು ಹುಡುಗ ಆಗ್ಬೋದು ಹುಡುಗ ಆಗಿರ್ಬೋದು, ನಿಮ್ಮ ಜೊತೆ ತುಂಬ ಚೆನ್ನಾಗಿದ್ದು ನಿಮ್ಮನ್ನ ಬಿಟ್ಟು ಇನ್ನೊಬ್ಬನ ಇಷ್ಟಪಡ್ತಾ ಇರ್ತಾರೆ, ಇಲ್ಲ ಇನ್ನೊಬ್ಳನ್ನ ಇಷ್ಟಪಡ್ತಾ ಇರ್ತಾರೆ. ಆ ಥರ ಹೋದವರು ಕೂಡ ಮಾಡ್ಬೋದು ಇದನ್ನು. ಅತ್ತೆ ಮಾವ ಕೂಡ ಮಾಡ್ಬೋದು, ಸೊಸೆಂದಿರು ಮಾಡ್ಬೋದು, ಮಕ್ಕಳು ಮಾಡ್ಬೋದು. ಯಾಕೆಂದರೆ ತುಂಬ ಜನ ಹೇಳ್ತಾರೆ, ನಮ್ಮ ಮಕ್ಕಳು ನನ್ನ ಮಾತು ಕೇಳಲ್ಲ, ನನ್ನ ಮಗಳು ದಾರಿ ತಪ್ಪೋಗ್ಬಿಡ್ತಿದ್ದಾರೆ ಅಂತ ಹೇಳ್ತಾರೆ. ಅಂಥವರು ಇದನ್ನು ಮಾಡ್ಬೋದು, ಅವ್ರ ಕಂಟ್ರೋಲಲ್ಲಿ ಇಟ್ಕೋಬೋದು. ಅಷ್ಟು ಪವರ್ ಇದೆ ಈ ಕಾಳಿ ಅಮ್ಮನ ಮಂತ್ರಗೆ, ಅಷ್ಟು ಪವರ್ ಇದೆ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ, ಹಾಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಹಾಗೆ ಲೈಕ್ ಮಾಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಆ ವೀಡಿಯೋಸ್ ಎಲ್ರಿಗೂ ಮುಂಚೆ ನಿಮ್ಮ ಹತ್ರ ಬಂದು ಸೇರಬೇಕು. ಹಾಗೆ ಇಲ್ಲಿ ತನಕ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ಅವರೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳು ಸ್ನೇಹಿತರೆ, ಆಯಿತಾ? ಸೊ ನನ್ನ ಚಾನಲ್ ಹೀಗೆ ಬೆಳೀತಾ ಇರುತ್ತೆ, ಹೀಗೆ ಬರ್ತಾ ಇರುತ್ತೆ ಸ್ನೇಹಿತರೆ. ವೀಡಿಯೋಗಳು ನೋಡ್ತಾ ಇರಿ, ಹೀಗೆ ಪ್ರೋತ್ಸಾಹಿಸ್ತಾರೆ ಸ್ನೇಹಿತರೆ. ಮತ್ತೆ ನಿಮ್ಗೆ ಯಾವ್ದಾದ್ರು ವೀಡಿಯೋಸ್ ಬೇಕು ಅಂದರೆ ವೀಡಿಯೋ ಮಾಡಿ ಸ್ನೇಹಿತರೆ. ಸುಮ್ಮನೆ ಅನ್ನೆಸೆಸರಿ ಫೋನ್ ಮಾಡಿ ಏನೇನೋ ಕೇಳಬೇಡಿ ಸ್ನೇಹಿತರೆ. ನಿಮ್ಗೆ ಆಗ ಕೆಲಸಗಳಿದ್ರೆ ಕೇಳಿ, ಖಂಡಿತ ನನ್ನ ಕೈಲಿ ಆಗಿದ್ದು ನಾನು ಸಹಾಯ ನಾನು ಮಾಡ್ತೀನಿ ಸ್ನೇಹಿತರೆ. ಇದನ್ನು ಮಾಡೋದಕ್ಕೆ ನಿಮಗೆ ಬೇಕಾಗಿರೋದು ಕೇವಲ ಅವ್ರದ್ದು ಒಂದೇ ಒಂದು ಹೆಸರು, ಇಲ್ಲ ಅವರದ್ದು ಫೋಟೋ, ಇಷ್ಟು ಸಾಕು ಸ್ನೇಹಿತರೆ. ಇದನ್ನು ನಿಮ್ಮ ಹತ್ರ ಇಟ್ಕೊಂಡು ಫೋಟೋ ಇದ್ದರೆ ಫೋಟೋಯಿಂದ ಅವ್ರ ಹೆಸರು ಬರೆದ್ಬಿಡಿ ಸ್ನೇಹಿತರೆ. ಇಲ್ವಾ ನಾನು ಏನು ಹೇಳ್ತೀನಿ ನಮ್ಮ ಮಂತ್ರ, ಆ ಮಂತ್ರದಲ್ಲಿ ಅವ್ರ ಹೆಸರು ಸೇರಿಸಿ ಜಪ ಮಾಡಿ ಸ್ನೇಹಿತರೆ. ಎಷ್ಟು ಆಗುತ್ತೆ ಅಷ್ಟು ಜಪ ಮಾಡಿ ಸ್ನೇಹಿತರೆ. ಇದಕ್ಕೆ ಕೌಂಟ್ಲೆಸ್, ಲೆಕ್ಕ ಇಲ್ಲ, ಎಷ್ಟು ಬೇಕಿದ್ರೂ ಮಾಡ್ಬೋದು ನೀವು. ನೀವೆಷ್ಟು ಮಾಡ್ತೀರಾ ಅಷ್ಟು ಒಳ್ಳೆಯದಾಗುತ್ತೆ, ಅಷ್ಟು ಬೇಗ ಬರ್ತಾರೆ. ಇದನ್ನು 7 ದಿನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ವಾ 9 ದಿನ ಮಾಡಿ, ಇನ್ನೂ ರಿಸಲ್ಟ್ ಬಂದಿಲ್ವಾ 11 ದಿನ ಮಾಡಿ, ಬರಲೇಬೇಕು. ನೀವು 1 ದಿನ, 2 ದಿನ, 3 ದಿನ ಮಾಡ್ತಿದ್ದ ಹಾಗೇನೆ 4ನೇ ದಿನಕ್ಕೆ ನಿಮಗೆ ಒಂದಲ್ಲ ಒಂದು ದಿಕ್ಕು, ಒಂದಲ್ಲ ಒಂದು ರೀತಿ ಏನಾದರೂ ಒಂದು ಸೂಚನೆ, ಸುಳಿವು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಅಷ್ಟು ಪವರ್ಫುಲ್ ಇದೆ ಈ ಕಾಳಿ ಅಮ್ಮನ ಮಂತ್ರಗೆ. ಮಂತ್ರ ಹೇಳ್ತೀನಿ ನೋಡಿ, ಹೀಗಿದೆ. ಓಂ ಕ್ರೀಂ ಓಂ ಶ್ರೀಂ ಕಾಳಿಕಾದೇವಿ ಅಮುಕಿ ಮಂ ವಶಮಾನ್ಯ ಫಟ್ ಸ್ವಾಹ.
ಈ ಫಟ್ ಸ್ವಾಹ ಅನ್ನೋದೇನಿದೆಯೋ, ಈ ಫಟ್ ಸ್ವಾಹ ಅನ್ನೋದು ಎಲ್ಲೆಲ್ಲಿ ಯೂಸ್ ಆಗುತ್ತೋ ಅಲ್ಲಿ ಅಷ್ಟು ಪವರ್ ಇರುತ್ತೆ ಸ್ನೇಹಿತರೆ ಆ ಮಂತ್ರಕ್ಕೆ. ಅದು ಒಂದು. ಇನ್ನೊಂದು ಕಾಳಿಕಾದೇವಿ ಅವ್ರದ್ದು ಕ್ರೀಮ್ ಅನ್ನೋ ಬೀಜ ಮಂತ್ರ ಎಲ್ಲಿ ಬರುತ್ತೋ ಅಲ್ಲಿ ಫುಲ್ ತನ್ನದೇ ಆದಂಥ ಒಂದು ಪವರ್ ಇರುತ್ತೆ ಸ್ನೇಹಿತರೆ. ಯಾಕೆಂದರೆ ಯಾವುದೇ ಒಂದು ನಾವು ಕಾಳಿ ಅಮ್ಮಂದು ಬೀಜ ಮಂತ್ರ ಯೂಸ್ ಮಾಡೋದು ಕ್ರೀಮಿಂದ. ಓಕೆ, ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಕ್ರೀಂ ಓಂ ಶ್ರೀಂ ಕಾಳಿಕಾದೇವಿ ಅಮುಕಿ ಮಂ ವಶಮಾನ್ಯ ಫಟ್ ಸ್ವಾಹ. ಅಮುಕಿ ಅನ್ನೋ ಜಾಗದಾಗ ಅದನ್ನು ತೆಗೆದುಬಿಟ್ಟು ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಹಾಕ್ಬಿಟ್ಟು ಮಾಡಿ ಸ್ನೇಹಿತರೆ. ಇದು ಯಾವ ದಿನ ಬೇಕಾದರೂ ಮಾಡ್ಬೋದು, ಯಾವ ಟೈಮಲ್ಲಿ ಬೇಕಿದ್ರೂ ಮಾಡ್ಬೋದು. ಯಾಕೆಂದರೆ ಕಾಳಿ ಅಮ್ಮಂಗೆ ಇದೇ ಟೈಮು ಇದೇ ಅನ್ನೋದು ಇಲ್ಲ ಸ್ನೇಹಿತರೆ. ಬಟ್ ಆಕೆ ಸಾಧನೆ ಸಿದ್ಧಿ ಮಾಡ್ಕೋಬೇಕು ಅಂದರೆ ಮಾತ್ರ ಅದಕ್ಕೊಂದು ಸಮಯ ಸಂದರ್ಭ ಟೈಮ್ ಇರುತ್ತೆ, ಇದಕ್ಕಿಲ್ಲ. ಇದನ್ನು ಯಾರು ಬೇಕಿದ್ರೂ ಮಾಡ್ಬೋದು, ಮಾಡಿ. 100% ಇದಾಗುತ್ತೆ ಸ್ನೇಹಿತರೆ. ಚಾಲೆಂಜ್ ಸ್ನೇಹಿತರೆ, ಇದು ಮಾಡಿ. ಕಾಳಿ ಅಮ್ಮಂದು ಹೇಗಾಗಲ್ಲ ನೋಡಿ ಸ್ನೇಹಿತರೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ.